ನಮಸ್ಕಾರ ಕರ್ನಾಟಕ. ಇವತ್ತು ನಮ್ಮ ರಾಜ್ಯದಲ್ಲಿ 18ನೆಯ ವರ್ಷದ IPL ಕ್ರೀಡೆ ಕರ್ನಾಟಕದಲ್ಲಿ ಸೃಷ್ಟಿಸಿದ ಅವಾಂತರದ ಬಗ್ಗೆ ಮಾತನಾಡೋಣ ಅಂತ ಬಂದಿದ್ದೀನಿ. ಈ ಒಂದು IPL ಕ್ರೀಡೆ 2008ರಲ್ಲಿ ಪ್ರಾರಂಭವಾಗಿ 18ನೇ ವರ್ಷದ ಒಂದು ಈ ಕ್ರೀಡೆ ಇಲ್ಲಿವರೆಗೂ ಕರ್ನಾಟಕಕ್ಕೆ, ಅಂದರೆ ಕರ್ನಾಟಕದ RCB ತಂಡ ಕಪ್ಪನ್ನು ಗೆಲ್ಲಲಿಕ್ಕೆ ಆಗಿರುವುದಿಲ್ಲ. ಆದರೆ ಈ 18 ವರ್ಷಕ್ಕೆ ಕರ್ನಾಟಕದನ್ನು ಪ್ರತಿನಿಧಿಸುತ್ತಿರುವ RCB ತಂಡ ಕಪ್ಪನ್ನು ಗೆದ್ದು ಜಯಭೇರಿ ಹೊಡೆಯಿತು. ಈ ಒಂದು ಜಯಭೇರಿಗೆ ಕರ್ನಾಟಕದಲ್ಲಿರ್ತಕ್ಕಂಥ ಕ್ರಿಕೆಟ್ ಅಭಿಮಾನಿಗಳು, RCB ಅಭಿಮಾನಿಗಳು ಇಡೀ ರಾತ್ರಿ ಸಂಭ್ರಮಾಚರಣೆ ಮಾಡಿದರು. ಮದ್ದು ಸುಟ್ಟು ಬಿಟ್ಟು ಬೇಕಾದಷ್ಟು. ಯಾರ್ಯಾರೋ ಆರಾಮಾಗಿ ಒಂದು ಒಳ್ಳೆಯ ರೀತಿಯಿಂದ ಸೆಲೆಬ್ರೇಷನ್ ಮಾಡಿದ್ರು. ಕೆಲವೊಬ್ಬರು ಕುಡ್ಕೊಂಡು ಕುಣಿದ್ರು, ಕೆಲವೊಬ್ಬರು ಕುಡ್ಕೊಂಡು ಗಟ್ರದಾಗ ಬಿದ್ದರು. ಇಷ್ಟೆಲ್ಲ ಆಗೋಯ್ತು, ಬೆಳಗಾಯಿತು. ಬೆಳಗಾದ ನಂತರ ಇನ್ನು ಕರ್ನಾಟಕದ ಕಪ್ ಗೆದ್ದವರನ್ನು ಸನ್ಮಾನಿಸಬೇಕಲ್ಲ, ಸರ್ಕಾರ ಅವರು ಬರುವುದನ್ನು ನೋಡಿಕೊಂಡು ವಿಮಾನ ನಿಲ್ದಾಣಕ್ಕೆ ಹೋಗಿ ಅವರಿಗೆ ಹೂಗುಚ್ಛೆಯನ್ನು ಕೊಟ್ಟು ಕರ್ಕೊಂಡು ಬಂದರು. ಹಾಗೆ ತರಾತುರಿಯಲ್ಲಿ ವಿಧಾನಸೌಧದ ಎದುರಿಗೆ ಅವರಿಗೆ ಅಭಿನಂದನಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಅದು ಈ ರಾಜ್ಯದ ಮುಖ್ಯಮಂತ್ರಿ ಒಂದು ಹಣೆ ಬರನೋ ಇಲ್ಲ ನಮ್ಮ ಸರ್ಕಾರದ ಒಂದು ಒಳ್ಳೆಯ ಸಮಯವೋ ಗೊತ್ತಿಲ್ಲ, ವಿಧಾನಸೌಧದ ಎದುರುಗಡೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯಾವುದೇ ಅಹಿತಕರ ಘಟನೆ ನಡೀಲಿಲ್ಲ. ನಡೀಲಿಲ್ಲ ಅಂದರೂ ಒಂದು ಮಾತು, ಕಿವಿ ಮಾತು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ವಾರದ ಹಿಂದೆ ಕೋವಿಡ್ ಬಗ್ಗೆ ಸಾಕಷ್ಟು ಮಾತನಾಡಿದ ಸರ್ಕಾರ, ಸುಮಾರು ಲಕ್ಷಾಂತರ ಜನ ಅಲ್ಲಿ ಸೇರಿದರೆ ಯಾವುದೇ ಒಂದು ಕೋವಿಡ್ ನಿಯಮವನ್ನು ಪಾಲಿಸದೇ ಇರುವುದು ವಿಷಾದನೀಯ ಸಂಗತಿ. ಇದಾದ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ RCB, KSCA, DNA ಸಂಸ್ಥೆಗಳು ಕಾರ್ಯಕ್ರಮ ಆಯೋಜಿಸಿತು. ಆವಾಗ ಕರ್ನಾಟಕ ರಾಜ್ಯ ಪೊಲೀಸರು, ನಗರದ ಕಮಿಷನರು ಇವರಿಗೆ ಸ್ಪಷ್ಟವಾಗಿ ಕಾರ್ಯಕ್ರಮ ಮಾಡುವುದು ಬೇಡ ಅಂತ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಈ ಪೊಲೀಸ್ ಅಧಿಕಾರಿಗಳ ಒಂದು ಏನು ಸ್ಪಷ್ಟನೆ ಇದೆ, ಒಂದು ಸಲಹೆ ಇದೆ, ಅದನ್ನು ಯಾವುದಕ್ಕೂ ಅಂದ್ರೆ ತೃಣ ಸಮಾನ ಮಾಡಿ ಕಾರ್ಯಕ್ರಮ ಮಾಡಿರುವುದು ಈ ಸಂಸ್ಥೆಗಳ ಶುದ್ಧ ತಪ್ಪು.
ಇಲ್ಲಿ ಇನ್ನೊಂದು ಬರ್ತಾ ಇದೆ, ಪೊಲೀಸ್ ಅಧಿಕಾರಿಗಳು ಬೇಡ ಅಂದಾಗ ಸರ್ಕಾರ ಯಾಕೆ ಮೂಕವಾಯಿತು? ಸರ್ಕಾರ ಮಧ್ಯಪ್ರವೇಶಿಸಿ ಅದನ್ನು ನಿಲ್ಲಿಸಬಹುದಿತ್ತು. ಸಂಭ್ರಮಾಚರಣೆ ಬೇಡ ಅಂತಲ್ಲ, ಸಂಭ್ರಮಾಚರಣೆಗೆ ಏನೇನು ವ್ಯವಸ್ಥೆಯನ್ನ ಮಾಡಿಕೊಳ್ಬೇಕು, ಎಷ್ಟು ಜನ ಸೇರ್ತಾರೆ, ಅವಶ್ಯಕತೆ ಇರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಂಡು ಸಂಭ್ರಮಾಚರಣೆ ಮಾಡಬಹುದಿತ್ತು. ಇದನ್ನ ಕ್ಯಾರೆ ಅನ್ನೋದು ಈ ಕ್ರಿಕೆಟ್ ಸಂಸ್ಥೆಗಳಿವೆ ಅಲ್ಲ, ಫಸ್ಟ್ ಆಫ್ ಆಲ್ ಎಡವಟ್ಟಾಗಿದ್ದೇ ಇಲ್ಲೇ. ಒಂದು ಪೊಲೀಸ್ ಇಲಾಖೆಯನ್ನೇ ಏನೂ ತಿಳಿಯದೆ ಇವರು ಕಾರ್ಯಕ್ರಮ ಮಾಡ್ತಾರಂದ್ರೆ ಇವರಲ್ಲಿ ಇರ್ತಕ್ಕಂಥ ಶಕ್ತಿ ಅಂಥದ್ದು, ಇವರು ಏನು ಮಾಡಬಲ್ಲರು ರಾಜ್ಯದಲ್ಲಿ ಅಂತಕ್ಕಂಥದ್ದು ಜನನೇ ತಿಳ್ಕೋಬೇಕು. ಇದು ಒಂದು ಅಧ್ಯಾಯ ಆಯಿತು. ಈಗ ಕ್ರಿಕೆಟ್ ಸಂಸ್ಥೆಗಳ ತಪ್ಪಂತೂ ಆಯಿತು. ಮುಂದೆ ಸರ್ಕಾರನೂ ಕೂಡ ಅದಕ್ಕೆ ಅನುಮತಿ ಕೊಡಬಾರ್ದಾಗಿತ್ತು. ಕಾಲಾವಕಾಶ ತೆಗೆದುಕೊಂಡು ಒಂದು ಒಳ್ಳೆಯ ವಿಜೃಂಭಣೆ ಕಾರ್ಯಕ್ರಮ ಮಾಡಬಹುದಿತ್ತು, ಅದು ಬಹಳ ಚೆನ್ನಾಗಾಗ್ತಿತ್ತು. ಇದೆಲ್ಲವಕ್ಕೂ ಮೀರಿ ಇನ್ನೊಂದು ಏನಾಗಿದೆ ಅಂದರೆ, ನಮ್ಮ ಜನ, ನಮ್ಮ RCB ಅಭಿಮಾನಿಗಳು ಕುರುಡರಾಗ್ಬಿಟ್ರು ಅನಿಸುತ್ತೆ. ಯಾಕಂತ ಕೇಳಿದ್ರೆ 35,000 ಒಂದು ಅಲ್ಲಿ ಸೀಟ್ಗಳನ್ನು ಹೊಂದಿರತಕ್ಕಂಥ ಒಂದು ಇದು ಕ್ರೀಡಾಂಗಣಕ್ಕೆ ಸುಮಾರು 5ರಿಂದ 6 ಲಕ್ಷ ಜನ ಸೇರಿದಾಗ ಅಲ್ಲಿ ಏನಾಗಬೇಡ. ಇವ್ರು ಯಾರಿಗೂ ನನ್ನ ವಿಚಾರದಲ್ಲಿ ಈ ಒಂದು RCB ಅಭಿಮಾನಿಗಳಿಗೆ ಕಣ್ಣೇ ಕಂಡಿಲ್ಲ ಅಂದರೂ ತಪ್ಪಾಗಲಾರದು. ಯಾಕಂದರೆ ಮಾಬ್ ಆದಾಗ ಪ್ರಾಣಗಳು ಹೋಗ್ತವೆ, ಸಹಜ. ತಿಳ್ಕೋಬೇಕಲ್ಲ ನಾವು, ನಮ್ಮ ಜೀವ ಯಾರ ಅಭಿಮಾನಕ್ಕಾಗಿ ನಮ್ಮ ಪ್ರಾಣ ಕೊಡುವುದು, ಇದನ್ನಾದ್ರೂ ವಿಚಾರ ಮಾಡ್ಬೇಕಲ್ವೇ. ಪ್ರಾಣನು ಕೊಟ್ಟಾಯ್ತು. ಆ ಗದ್ದಲದಲ್ಲಿ ಸುಮಾರು 11 ಜನ ಪ್ರಾಣ ಕಳ್ಕೊಂಡ್ರು, ಸುಮಾರು 41 ಜನ ಗಾಯಗೊಂಡ್ರು ಅಂತ ಕೇಳಿದ್ದೇನೆ. ನಾನು ಹೇಳೋದೇನು, ಈ ಇಷ್ಟು ದುರ್ಘಟನೆ ಆದ ನಂತರವೂ ಏನಾಗ್ತಾ ಇದೆ, ನಾ ಹಾಗೆ ನೀ ಹೀಗೆ ಅನ್ನೋದು ಸರಿಯಲ್ಲ. ಇದೇನಾಗಿದೆ, ಆತುರದಿಂದ ಯಾಕೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರ ಬೇರೆ ಕಡೆ ಕೇಳಿದಾಗ, ಒಂದು ದಿನ ತಡವಾಗಿ ಮಾಡಿದರೆ RCB ಏನು ಅಭಿಮಾನಿಗಳು ಮತ್ತು ವಿರೋಧ ಪಕ್ಷದವರು ಇವರಿಗೆ ಖುಷಿ ಇಲ್ಲ ಸರ್ಕಾರಕ್ಕೆ ಅಂತಕ್ಕಂಥ ಬೊಬ್ಬೆ ಹಾಕ್ತಾರೆ ಅನ್ನೋ ಭಯವೂ ಕೂಡ ಸರ್ಕಾರಕ್ಕೆ ಇತ್ತು ಅನ್ನೋ ಮಾತನ್ನು ಕೇಳ್ಪಟ್ಟಿದ್ದೇನೆ. ಯಾಕಂದ್ರೆ ಸರ್ಕಾರದಲ್ಲಿರುವವರೆಲ್ಲ ದಡ್ರಲ್ಲ, ಮಾಡೋದಂತೂ ಮಾಡಬೇಕು, ಇವ್ರು ಬೊಬ್ಬೆ ಹಾಕಿದ ಮೇಲೆ ಯಾಕೆ ಮಾಡಬೇಕು ಅಂತ ಮಾಡಿದ್ದಾರೆ. ಯಾರು ಈ ಅನಾಹುತ ಆಗ್ತದೆ ಅಂತಕ್ಕಂಥದ್ದು ಪೊಲೀಸರು ಬಿಟ್ಟರೆ ಯಾರ ಕಣ್ಣಿಗೂ ಯಾರ ವಿಚಾರಕ್ಕೂ ಬಂದಿಲ್ಲ, ಇದು ಸತ್ಯ.
ಅನಾಹುತ ನಡೆದೋಯ್ತು. ಅನಾಹುತ ನಡೆದ ಮೇಲೆ ಈಗ ಸಾಕಷ್ಟು ಜನ ಮಾತನಾಡ್ತಾ ಇದ್ದಾರೆ, ಏನಂತೇಳಿ, ಸರ್ಕಾರ ತನ್ನ ತಪ್ಪನ್ನು ಪೊಲೀಸರ ಮೇಲೆ ಹಾಕಿಬಿಡ್ತು, ಒಳ್ಳೊಳ್ಳೆ ಅಧಿಕಾರಿಗಳನ್ನು ಅಮಾನತು ಮಾಡಿದರು, ಇದು ಆ ದುರಂತಕ್ಕಿಂತಲೂ ಕೆಟ್ಟ ವಿಷಯ ಅಂತಕ್ಕಂಥ ಮಾತನ್ನು ಕೂಡ ಜನ ಮಾತಾಡ್ತಾ ಇದ್ದಾರೆ. ತಾವು ಸಾಕಷ್ಟು ಕಡೆ ಟಿವಿನಲ್ಲಿಯೂ ಕೆಲವೊಬ್ಬರು ಬುದ್ಧಿವಂತರು ಮಾತಾಡಿದ್ದಾರೆ, ಇದಕ್ಕೆ ಚೀಮಾರಿ ಹಾಕಿದ್ದಾರೆ. ಅಲ್ಲ ರೀ, ಅಲ್ಲಿ ಪೊಲೀಸ್ ಕಮಿಷನರ್ ಏನು ತಪ್ಪು? ಬೇಡ ಅಂತ ಹೇಳಿದ್ದಾರೆ ಅವರು. DCPದ ಏನು ತಪ್ಪು? ಹೆಚ್ಚುವರಿ ಕಮಿಷನರ್ ಏನು ತಪ್ಪು? ಈ ಥರ ಸರ್ಕಾರನೂ ಕೂಡ ನಿರ್ಧಾರ ತೆಗೆದುಕೊಳ್ಳುವಾಗ ಸ್ವಲ್ಪ ವಿಚಾರಣೆ ಮಾಡಿ, ಸ್ವಲ್ಪ ಗಮನ ಹರಿಸಿ ಉತ್ತಮವಾಗಿರ್ತಕ್ಕಂಥ ಒಂದು ನಿರ್ಧಾರ ತೆಗೆದುಕೊಳ್ಬೇಕಾಗಿತ್ತು. ಈಗ 11 ಜನ ಸಾವಾಯಿತು, ಅದು ಬರೇ ಸರ್ಕಾರ ತಪ್ಪಲ್ಲ, ಆ ಸಂಸ್ಥೆನೂ ತಪ್ಪಲ್ಲ, ಅಲ್ಲಿಯ ಪಾಲ್ಗೊಂಡಿದ್ದಾರಲ್ಲ ಆ ಜನರ ತಪ್ಪು ಕೂಡ ಇದ್ದೇ ಇರುತ್ತೆ. ಹಾಗಾಗಿ ಒಟ್ಟಿನಲ್ಲಿ ಈಗ ರಾಜ್ಯದ ಬುದ್ಧಿವಂತರ ಬಹುಜನರ ಒಂದು ಒತ್ತಾಯ ಏನೆಂದರೆ, ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಬಲುಪಶು ಆಗಿದ್ದಾರೆ. ಸರ್ಕಾರಕ್ಕೆ ಒಂದು ಮೃದು ಭಾವನೆ, ಮಾನವೀಯತೆ ಮತ್ತು ಅಧಿಕಾರಿಗಳ ಮೇಲೆ ಕರುಣೆ ಇದ್ದರೆ ಅವರಿಗೆ ಮಾಡಿರ್ತಕ್ಕಂಥ ಅಮಾನತನ್ನು ಹಿಂಪಡೆಯಬೇಕು. ಯಾಕಂದರೆ ನೋಡಿದರೆ ಪೊಲೀಸ್, ಇಡೀ ಕರ್ನಾಟಕ ಪೊಲೀಸ್ ಇಲಾಖೆಯ ಶಕ್ತಿನೇ ಅಳೆದು ಹೋಗಿದೆ ಅಂತ ತಿರುಗಾಡ್ತಾ ಇದ್ದಾರೆ ನೌಕರರು, ಪೊಲೀಸ್ ಅಧಿಕಾರಿಗಳು. ಯಾಕಂತ ಕೇಳಿದ್ರೆ ಏನೋ ಮಾಡ್ಲಿಕ್ಕೆ ಹೋಗಿ ಯಾರಿಗೋ ನೀವು ಅಮಾನತು ಮಾಡ್ತಿರಲ್ಲ. ಪೊಲೀಸ್ ಇಲಾಖೆಗೆ ಒಂದು ಶಕ್ತಿ ತುಂಬಬೇಕಾದರೆ, ಪೊಲೀಸರು ನಿಮ್ಮ ಮೇಲೆ ವಿಶ್ವಾಸವಿಟ್ಟು ದುಡಿಯಬೇಕಾದರೆ, ರಾಜ್ಯವನ್ನು ರಕ್ಷಣೆ ಮಾಡಬೇಕಾದರೆ ತಕ್ಷಣ ಅಮಾನತು ಮಾಡಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ಒಂದು ಅಮಾನತನ್ನು ಹಿಂಪಡೆದು ನೀವು ಮಾನವೀಯತೆಯಿಂದ ಮೆರಿತೀರಿ, ಪೊಲೀಸ್ ಇಲಾಖೆಗೆ ಶಕ್ತಿ ತುಂಬ್ತೀರಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತಾರೆ.